ಮಳೆಯಿಲ್ಲದೆ ಬಿಸಿಲಿನ ಬೇಗೆಯಿಂದ ತತ್ತರಿಸಿರುವ ಜನರ ವಿರುದ್ಧ ಮುನಿದಿರುವ ಬ್ರಹ್ಮದೇವರನ್ನು ಒಲಿಸಿಕೊಂಡು ಇಳೆಯನ್ನು ತಂಪು ಮಾಡುವಂತೆ ಪ್ರಾರ್ಥಿಸಿ ನಾಗಮಂಗಲ ಪಟ್ಟಣದ ವಿಪ್ರ ಸೇವಾ ಸಮಿತಿ ವತಿಯಿಂದ ಕಸಬಾ ಹೋಬಳಿಯ ಪಡುವಲ ಪಟ್ಟಣದ ಕಾನನ ಬ್ರಹ್ಮದೇವಾಲಯದಲ್ಲಿ ವಿಶೇಷ ಏಕಾವರ ರುದ್ರಾಭಿಷೇಕವನ್ನು ವೇದ ವಿದ್ವಾಂಸ ನಂಜುಂಡ ಭಟ್ ನೇತೃತ್ವದಲ್ಲಿ ನಡೆಸಲಾಯಿತು. ದಟ್ಟ ಕಾನನದ ನಡುವೆ ನೆಲೆಸಿರುವ ಕಾನನ ಬ್ರಹ್ಮನಿಗೆ ವಿಶೇಷ ಇತಿಹಾಸವಿದ್ದು, ಬರಗಾಲ ಬಂದಲ್ಲಿ ಮತ್ತು ಮಳೆಯಾಗದಿರುವ ಸಮಯದಲ್ಲಿ ಎಲ್ಲರ ಹಣೆಯ ಬರಹವನ್ನು ಬರೆಯುವ ಬ್ರಹ್ಮನಿಗೆ ರುದ್ರಾಭಿಷೇಕ ನಡೆಸಿದಲ್ಲಿ ಉತ್ತಮ ಮಳೆಯಾಗುವ ಪ್ರತೀತಿ ಇದ್ದು, ಅದು ನಿಜವಾಗುವುದೆಂದು ಸಹ ಗ್ರಾಮಸ್ಥರು ಹೇಳುತ್ತಾರೆ. ಅಂತೆಯೇ ಇಂದು ಸಹ ವಿಪ್ರ ಸೇವಾ ಸಮಿತಿಯ ಸದಸ್ಯರು ಇಂದು ಏಕಾವರ ರುದ್ರಾಭಿಷೇಕವನ್ನು ಹಾಲು, ಮೊಸರು, ಜೇನುತುಪ್ಪದೊಂದಿಗೆ ನೆರವೇರಿಸಿ ಮಹಾಮಂಗಳಾರತಿಯನ್ನು ಮಾಡಿ ನಂತರ ಆಗಮಿಸಿದ್ದವರಿಗೆ ಪ್ರಸಾದ ನೀಡಲಾಯಿತು. ವಿಪ್ರ ಸೇವಾ ಸಮಿತಿಯ ಅಧ್ಯಕ್ಷ ವಿಜಯಕುಮಾರ್, ಆದಿಶೇಷ್, ಶ್ರೀನಿವಾಸ್, ನಾಗೇಂದ್ರ, ಸುರೇಶ್, ನಾಗೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.